ಏನಣ್ಣ ಹೆಸರು ನಿಮ್ದು?
ಯಾಕಪ್ಪ?
ನಿಮ್ಮ ಹೆಸರು ಏನಂದೆ?
ಯಾಕಪ್ಪ?
ಏನಣ್ಣ ಹೆಸರು ನಿಮ್ದು?
ಏನಕ್ಕೆ ಅಂದರೆ?
ಇವ್ರ ಹತ್ರ ಯಾಕೆ 50 ರೂಪಾಯಿ ತಗೊಂಡಂತೆ?
ಹೌದಾ?
ಇವ್ರ ಹತ್ರ.
ಹೇಳ್ತಾರ.
ಇವ್ರ ಹತ್ರ ನಿಮ್ಗೆ ಏನಾದ್ರು ಒಂಚೂರು ಕಾಮನ್ ಸೆನ್ಸು ಇರಿ. ಒಂದ್ ನಿಮಿಷ, ಪೊಲೀಸ್ನ ಕರೆಸ್ತೀನಿ ಇರೋಣ.
ಕಳ್ಸಿ ಸರ್, ಕಳ್ಸಿ ಸರ್, ಕಳ್ಸಿ ಕಳ್ಸಿ ಕಳ್ಸಿ.
ಏ ಇರೋಣ ಒಂದ್ ನಿಮಿಷ, ಇರು ಒಂದ್ ನಿಮಿಷ, ಕರೆಸ್ತೀನಿ ಒಂದ್ ನಿಮಿಷ. ನಿಮ್ಮ ಹೆಸರು ಏನಂದ್ರಿ ಸರ್? ಹಾ, ಹರೀಶ್.
ಹರೀಶ್ ಅಂತ.
ನಿಮ್ಮ ಹೆಸರೇನ್ರಿ ಅಣ್ಣಯ್ಯ? ಡ್ರೈವರ್ ಅಣ್ಣಯ್ಯ.
ಹೇಳಿ ಸರ್.
ನಿಮ್ ಬಿಡೋಣ, ಮುಖ ಬಿಡೋಣ. ನಿಮ್ಮ ಮುಖ ಎಲ್ಲ ನೋಡ್ಲಿ ಒಂದ್ ಸ್ವಲ್ಪ ಪ್ರಪಂಚದಲ್ಲಿ ಅಲ್ವಾ?
ಅಯ್ಯೋ ಸರ್, ನೋಡಿದಾರಲ್ಲ ಬಿಡಿ.
ಏನ್ ನೋಡ್ದಾರು?
ಹಾಂ, ಮತ್ತೆ ನೋಡಿ ಸರ್, ನಾನೇನಂದೆ ಹೇಳಿ ಸರ್.
ಏನ್ರಿ ನೋಡ್ದಾರು? ಏನ್ರಿ ನೋಡ್ದಾರು? ಕರೆಕ್ಟ್ ಮಾತಾಡೋದ್ ಕಲೀರಿ. ಏ ಗುಬ್ರಾಕ ಮನೆ ಕಂಡಿದ್ಯಲ್ಲ ನೀನು, ಸರ್ಕಾರಿ ಕೆಲಸ ಮಾಡ್ತಾ ಇದೀಯ ನೀನು.
ನಾವು ಈಗ
ಗುಬ್ರಾಕ ಮನೆ ಕಂಡಿದ್ಯಾ ಸಾಕ್. ಏನ್ರಿ ಮನೆ ಕಂಡಿದ್ಯ? ಹೋಗಿ ನಿಮ್ಮ ಮನೆ ಮನೆ ರಜಾ ಹಾಕ್ಬಿಟ್ಟು, ರಜಾ ಹಾಕ್ಬಿಟ್ಟು ನಿಮ್ಮ ಮನೆ ಮನೆ ಕಳೆಯ. ಎಲ್ರಿ ಯಾವ್ದು ಫೈನ್ ಹಾಕಿರೋ ತೆಗೀರಿ. ಏಯ್ ಆಫ್ ಮಾಡ್ರಿ ಒಂಚೂರು ಗಾಡಿ, ಗಾಡಿ ಹಾಕ್ಬಿಟ್ಟು ಎಲ್ಲಿ ಫೈನ್ ಹಾಕಿರೋ ತೆಗೀರಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮತ್ತೆ
ಈ ರೀತಿ ಇದು ಬರ್ತಾವ ಸರ್.
ಹಾ.
ಪರ್ಮಿಟ್ ಇದು ಗೊತ್ತಾಯ್ತಾ?
ಅಲ್ಲ, ಯಾಕೆ ಇಸ್ಕೊಂಡೆ ದುಡ್ಡ? ನಾಚಿಕಾಗಲ್ಲ ನಿನಗೆ ದುಡ್ಡು ಇಸ್ಕೊಳಕ್ಕೆ? ಯಾಕೆ ಇಸ್ಕೊಂಡೆ ದುಡ್ಡ?
ಯಾರು ಯಾರು?
ಯಾಕ್ರಿ ಎಷ್ಟು ಇಸ್ಕೊಂಡ್ರು?
50 ಇಸ್ಕೊಂಡ.
ದಿನ ಇಸ್ಕೊಂತಾರ? ಹಾ, ಉಗಿಯಕ್ಕಿಲ್ವ ಕ್ಯಾಕರ್ಸಿ? ಕ್ಯಾಕರ್ಸ್ ಉಗಿಬೇಕಂಡ್ರಿ ಅವ್ರಿಗೆ ಸಂಬಳ ಬರಲ್ವಾ? ನಿನ್ ಯೋಗ್ಯತೆ ಸಂಬಳದಲ್ಲಿ ಬದುಕಪ್ಪ, ನಿನ್ ಯೋಗ್ಯತೆಗೆ ಪ್ರಶ್ನೆ. ನೀನ್ ಸಂಬಳದಲ್ಲಿ ಬದುಕು, ನಿನ್ ಯೋಗ್ಯತೆ ಸಂಬಳ ಕೊಡಲ್ವಾ ಸರ್ಕಾರ? ಯಾಕೆ 50 ರೂಪಾಯಿ 100 ರೂಪಾಯಿ ಕೈ ಚಾಯ್ತಿ ಅಂತ ಉಗಿಯಕ್ಕಿಲ್ವಾ?
ನಾವು
ಊರ್ ಬಿಟ್ಟು ಬಂದ್ರು ಉಗಿಬೇಕಣ್ರಿ. ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದ್ಯಾ?
ಎಲ್ಲ ಪಕ್ಕ.
ಎಲ್ಲ ಪಕ್ಕ ಇದೆ ತಾನೆ? ಉಗಿಬೇಕು ತಾನೆ? ಹಾ, ಇವತ್ತೇ ಫಸ್ಟ್ ಅಂಡ್ ಲಾಸ್ಟ್. ಇಲ್ಲಿ ಏನಾದ್ರು ನೀವು ಕಂಡ್ರಿ ಇಲ್ಲಿ ನಾನ್ ಬರ್ತೀನಿ ದಿನ. ಇವತ್ತೇ ಲಾಸ್ಟ್. ನೀವು ಹಾಕಂಗಿದ್ರೆ ಫೈನ್ ಹಾಕಿ, ನಿಮ್ದು ಏನ್ ಕರ್ತವ್ಯ ಅದು ಮಾಡಿ. ಅದು ಬಿಟ್ಬಿಟ್ಟು ಈ ತರ ಕೈ ಒಡ್ಡೋದು 50 ರೂಪಾಯಿ 100 ರೂಪಾಯಿಗೆ. ಈತ ನೋಡಿ, ಇದನ್ ಕೇಳಿದ್ರೆ ನೋಡ್ರಿ, ಯಾರು ಅಧಿಕಾರಿ ಬರ್ತೀನಿ, ಆ ಅಪ್ಪನ ಹತ್ರನೇ ಬರ್ತೀನಿ. ಯಾರಿದಾನ ಅಧಿಕಾರಿ ಹತ್ರ? ಈ ತರ ಎಲ್ಲ ಕೈ ಒಡ್ಡಿ ಯಾಕ್ರಿ ನಿದ್ದೆ ಕೆಟ್ಕೊಂಡು ಮಾಡ್ರಿ. ನೀವು ಸರ್ಕಾರಿ ಕೆಲಸ ಮಾಡಿ, ಸರ್ಕಾರಕ್ಕೆ ಬೊಕ್ಕಸ್ಗಾದ್ರು ತುಂಬಲಿ ದುಡ್ಡು, ಸರ್ಕಾರ ಅದು ಚೆನ್ನಾಗಿರುತ್ತೆ, ಕೆಲಸಗಳು ಮಾಡ್ತಾರೆ. ಎಷ್ಟು ನೀವು ನಿಮ್ಗೆ ಎಷ್ಟು ನಿಮ್ಗೆ ಹಿಡಿದು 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 ನಮ್ಗಂತೂ ಸಾಕಾಗ್ಬಿಟ್ಟಿದೆಯಪ್ಪ. ನಿಮ್ಮಂತ ಹಿಡಿದು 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 ಏನ್ ಇಸ್ಕೊಂತೀರ 50 ರೂಪಾಯಿ 100 ರೂಪಾಯಿ? ಗೊತ್ತಾಗಲ್ಲ ಅಷ್ಟೊಂದು ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ ನಿಮ್ಗೆ? ಯಾರಾದ್ರೂ ಹೇಳ್, ಈಗ ನಿಮ್ಮ ಮನೇಲಿ ತಾಮನಿ ಅಂತ ಹೇಳ್ತಾರೆ ಅಂದ್ರೆ ನಿಮ್ಮ ಮಕ್ಕಳು ಅಥವಾ ಏನಾದ್ರು ಮನೆಯವರು ನಿಮ್ ತಾಮನಿ ನಮ್ಗೆ ಊಟಕ್ಕಿಲ್ಲ ಅನ್ನಕ್ಕಿಲ್ಲ ಅಂತ ಹೇಳ್ತಾರೇನ್ರಿ? ಹಾ, ಯಾಕಿಂತ ಕೆಲಸ ಮಾಡ್ತೀರಾ ನೀವು? ಸಂಬಳ ಬರ್ತದ ನಿಮ್ಗೆ? ಮತ್ತೆ ಯಾಕೆ ಈ ತರ ಕೈ ಹೊಡ್ತೀರಿ ನೀವು 50 ರೂಪಾಯಿ 100 ರೂಪಾಯಿಗೆ? ನಾಚಿಕೆ ಆಗಲ್ವೇನ್ರಿ? ಯಾರಾದ್ರೂ ನಿಮ್ಮ ಅಪ್ಪನೋ ನಿಮ್ ತಾತನೋ ಅಣ್ಣನೋ ತಮ್ಮನೋ ಮಗನೋ ಯಾರನ್ನ ಯಾಪ ಯಾಕೆ ಇಂತ ಲಂಚ ದುಡ್ಡು ತಂದಿದ್ಯಾ, ತಿನ್ನಕ್ಕಾಗಲ್ಲ ಅಂತ ಅನ್ಸಲ್ಲ? ಎಷ್ಟು ನಾವು ನಿಮ್ಗೆ ಹೇಳಿದ್ರು ನಿಮ್ಗೆ ಅರ್ಥನೇ ಮಾಡ್ಕೊಳ್ಳಲ್ಲ ರೀ. ಸೀನಿಯರ್ಗಳಿದ್ದೀರಿ, ಇದಾಗಿದ್ದೀರಿ. ಇವತ್ತಿನ ಅದು ಬದಲಾಗಿ APMC ಅವರ ನೀವು? ಆ ಇನ್ ಲೈಟ್ ಈ ತರ RTO ತರ ಲೈಟ್ ಬಿಡೋದು ಇಟ್ಬಿಡೋದು ನನ್ನ ಕಣ್ಣಿಗೆ ಕಾಣ್ತು ಅಂತ ಹೇಳಿದ್ರೆ 100% ನೀವು ಡಿಸ್ಮಿಸ್ ಬರ್ದಿಟ್ಕೊಳ್ಳಿ. ಅಣ್ಣ, ನೀವು ಡ್ರೈವರ್ ಅಣ್ಣ, ನೀವು ಅಷ್ಟೇನೆ ಜವಾಬ್ದಾರಿಯುತ ಕೆಲಸ ಮಾಡಿ. ನಿಮ್ ಟಾರ್ಗೆಟ್ ಅಲ್ಲ ನಾವು, ನೀವು ಜವಾಬ್ದಾರಿಯುತ ಕೆಲಸ ಮಾಡಿ. ಯಾರೋ ಒಬ್ಬರನ್ನ ಮುಂದೆ ಕೂರಿಸ್ಬಿಟ್ಟು ಲೈಟ್ ಬಿಡಿಸ್ತಾ ಇದೀರಲ್ಲ ನೀವು, ಎಷ್ಟು ಮಟ್ಟಿಗೆ ಸರಿ ಹೇಳಿ? ಹಾ, ನಡ್ರಿ ಈಗ.
ನಿಮ್ ಪರ್ಮಿಷನ್ ಇದೆ, ಪರ್ಮಿಷನ್ ಲೆಟರ್ ಕೊಡಿ. ನಿಮ್ ಚೆಕ್ ಮಾಡೋ ಪರ್ಮಿಷನ್ ಇದೆ, ಪರ್ಮಿಷನ್ ಲೆಟರ್ ಕೊಡಿ. ಕೊಡ್ಬೇಡ ಕಣಯ್ಯ, ಇನ್ ಮೇಲೆ ಯಾವುದೇ ಕಾರಣಕ್ಕೂ ಕೊಡ್ಬೇಡ, ಓಕೆನಾ? ಇವ್ರು RTO ದವರ ಇವರು?
ಇವರು RTO ಅನ್ನೋದು.
ಎಲ್ಲಿದ್ದಾರೆ RTO ದವರು?
ಇಲ್ಲ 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 ಅಣ್ಣ,
ತೋರ್ಸು. ಇವ್ರು RTO ದವರ ಇವರು?
ಅವ್ರು ಲೈಟ್ ಅಣ್ಣ ಅದು.
ಕಳ್ಳರ ತರ ಕಾಣ್ತಾರ ಅವರು, ಸರಿನಾ? ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ಎಲ್ಲೇ ಹೋದ್ರು ಕೊಡ್ಬೇಡ್ರಿ.
ಹಾಂ ಸರಿ ಅಣ್ಣ, ಆಯ್ತು. ನಮ್ದು ರೆಗ್ಯುಲರ್ ಆಗಿ ಓಡಾಡ್ತಾ ಇರ್ತಾವಣ್ಣ ಗಾಡಿಗಳು. ಹಂಗ
ಅಲ್ಲ, ಇವ್ರಿಗೆ ಯಾಕೆ 50 ರೂಪಾಯಿ 100 ರೂಪಾಯಿ ಕೊಟ್ಕೊಂಡು ನೀವು ಒಳ್ಳೆ ಭಿಕ್ಷೆ ಬಿಡುತ್ತೆ ಅವ್ನು ಕಳ್ಳನ್ ತರ ಅವ್ರು ನೋಡಿ ಅವರು. ಏನ್ ಹೆಸರು ನಿಮ್ದು?
ಸುನಿಲ್ ಅಂತ.
ಎಲ್ಲಿಂದ ಬರ್ತಾ ಇರೋದು?
ಇದು ಶಿವಮೊಗ್ಗದಿಂದ ಬರ್ತಾ ಇದಾರೆ.
ಶಿವಮೊಗ್ಗದಿಂದ ಬರ್ತಾ ಇದೀರಾ? ಓಕೆ, ಒಳ್ಳೇದಾಲಿ.
ಹಾಂ
ಪಾಪ ಕಷ್ಟಪಡ್ತೀರಿ, ಡ್ರೈವಿಂಗ್ ಡ್ಯೂಟಿ ಮಾಡ್ತೀರಿ, ಓಕೆನಾ?
ಹಾಂ ಅಣ್ಣ.
ಇನ್ಮೇಲೆ ಆ ತರದ್ದು ಏನಾದ್ರು ನೋಡಿ, ನೀವು ಬ್ಲೈಂಡ್ ಬರೇ ಕಣ್ ಮುಚ್ಕೊಂಡು ಕೊಡಕ್ ಹೋಗ್ಬೇಡಿ. ಕೇಳಿ, ನೀ ಯಾರು ಅಂತ ಕೇಳಿ. ಏನಪ್ಪಾ ನೀನೇನಾದ್ರೂ RTO ದವರ ಅಥವಾ ಬೇರೆ ಯಾರು ಅಂತ ಕೇಳಿ. ಈ ತರ ಕಳ್ಳರ ತರ ನಿಂತ್ಕೊಂಡು ನೋಡಿ, ಯಾರೋ ಡ್ರೈವರ್ಗಳು ತರ ಅವ್ರೆ, ಬಿಡಲ್ಲ ಅವ್ರನ್ನ, ಸಸ್ಪೆಂಡ್ ಮಾಡಿಸ್ತೀವಿ. ಯಾಕಂತ ಹೋಗೋಣ, ಗೊತ್ತಾಯ್ತು ಯಾರಂತ ನಾವು?
ಹಾಂ, ಈಗ ಗೊತ್ತಾಗಿಲ್ಲ ಸರ್ ನಿಮ್ಗೆ.
ನಾವು KRS ಪಕ್ಷದವರು, ಓಕೆನಾ?
KRS.
KRS ಪಕ್ಷ ಕೇಳಿದ್ಯಾ?
ಹ್ಞೂ ಸರ್, ಕೇಳಿದ್ವಿ, ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀವಿ.
ಓಕೆ. ಏನಣ್ಣ ಹೆಸರು ನಿಮ್ದು?
ಏನಪ್ಪ?
ನಿಮ್ಮ ಹೆಸರು ಏನಂದೆ?
ಯಾಕಪ್ಪ?
ಏನಣ್ಣ ಹೆಸರು ನಿಮ್ದು?
ಏನಕ್ಕೆ ಅಂದರೆ?
ಇವ್ರ ಹತ್ರ 50 ರೂಪಾಯಿ ತಗೊಂಡಂತೆ.
ಹೌದಾ?
ಇವ್ರ ಹತ್ರ
ಹೇಳ್ತೀರ?
ನಿಮ್ಗೆ ಏನಾದ್ರು ಒಂಚೂರು ಕಾಮನ್ ಸೆನ್ಸು ಇರಿ. ಒಂದ್ ನಿಮಿಷ, ಪೊಲೀಸ್ನ ಕರೆಸ್ತೀನಿ ಇರೋಣ.
ಕಳ್ಸಿ ಸರ್, ಕಳ್ಸಿ ಸರ್, ಕಳ್ಸಿ ಕಳ್ಸಿ ಕಳ್ಸಿ.
ಏ ಇರೋಣ ಒಂದ್ ನಿಮಿಷ, ಇರು ಒಂದ್ ನಿಮಿಷ, ಕರೆಸ್ತೀನಿ ಒಂದ್ ನಿಮಿಷ. ನಿಮ್ಮ ಹೆಸರು ಏನಂದ್ರಿ ಸರ್?
ಹರೀಶ್ ಅಂತ, ಹರೀಶ್ ಅಂತ.
ಹಾ, ಹರೀಶ್. ನಿಮ್ಮ ಹೆಸರೇನ್ರಿ ಅಣ್ಣಯ್ಯ? ಡ್ರೈವರ್ ಅಣ್ಣಯ್ಯ.
ಹೇಳಿ ಸರ್.
ನಿಮ್ ಬಿಡೋಣ, ಮುಖ ಬಿಡೋಣ. ನಿಮ್ ಮುಖ ಎಲ್ಲ ನೋಡ್ಲಿ ಒಂದ್ ಸ್ವಲ್ಪ ಪ್ರಪಂಚದಲ್ಲಿ ಅಲ್ವಾ?
ಅಯ್ಯೋ ಸರ್, ನೋಡಿದ್ರಲ್ಲ ಬಿಡಿ.
ಏನ್ ನೋಡ್ದಾರು?
ಹಾಂ, ಮತ್ತೆ ನೋಡಿ ಸರ್, ನಾನೇನಂದೆ ಹೇಳಿ.
ಏನ್ರಿ ನೋಡ್ದಾರು? ಏನ್ರಿ ನೋಡ್ದಾರು? ಕರೆಕ್ಟ್ ಮಾತಾಡೋದ್ ಕಲೀರಿ. ಗುಬ್ರಾಕ ಮನೆ ಕಂಡಿದ್ಯಲ್ಲ ನೀನು, ಸರ್ಕಾರಿ ಕೆಲಸ ಮಾಡ್ತಾ ಇದೀಯ ನೀನು.
ನಾವು ಈಗ
ಗುಬ್ರಾಕ ಮನೆ ಕಂಡಿದ್ಯಾ ಸರ್? ಏನ್ರಿ ಮನೆ ಕಂಡಿದ್ಯ? ಹೋಗಿ ನಿಮ್ಮ ಮನೆ ಮನೆ ರಜಾ ಹಾಕ್ಬಿಟ್ಟು ನಿಮ್ಮ ಮನೆ ಮನೆ ಕಳೆಯ. ಎಲ್ರಿ ಯಾವ್ದು ಫೈನ್ ಹಾಕಿರೋ ತೆಗೀರಿ. ಏಯ್ ಆಫ್ ಮಾಡ್ರಿ ಒಂಚೂರು ಗಾಡಿ ಹಾಕ್ಬಿಟ್ಟು ಎಲ್ಲಿ ಫೈನ್ ಹಾಕಿರೋ ತೆಗೀರಿ.
ನಿಮಿಷ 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 ನಿಮಿಷ.
ಮತ್ತೆ
ಈ ರೀತಿ ಇದು ಬರ್ತಾವ ಸರ್.
ಹಾ ಅಲ್ಲ, ಯಾಕೆ ಇಸ್ಕೊಂಡೆ ದುಡ್ಡ?
ಪರ್ಮಿಟ್ ಇದು ಗೊತ್ತಾಯ್ತಾ?
ನಾಚಿಕಾಗಲ್ಲ ನಿನಗೆ ದುಡ್ಡು ಇಸ್ಕೊಳಕ್ಕೆ? ಯಾಕೆ ಇಸ್ಕೊಂಡೆ ದುಡ್ಡ?
ಯಾರು ಯಾರು?
ಯಾಕ್ರಿ ಎಷ್ಟು ಇಸ್ಕೊಂಡ್ರು?
50 ಇಸ್ಕೊಂಡ್ರೆ
ದಿನ ಇಸ್ಕೊಂತಾರ? ಹಾ, ಉಗಿಯಕ್ಕಿಲ್ವ ಕ್ಯಾಕರ್ಸಿ?
ರೆಗ್ಯುಲರ್.
ಕ್ಯಾಕರ್ಸ್ ಉಗಿಬೇಕಂಡ್ರಿ ಅವ್ರಿಗೆ ಸಂಬಳ ಬರಲ್ವ? ನಿನ್ ಯೋಗ್ಯತೆ ಸಂಬಳದಲ್ಲಿ ಬದುಕಪ್ಪ, ನಿನ್ ಯೋಗ್ಯತೆಗೆ ಪ್ರಶ್ನೆ. ನೀನ್ ಸಂಬಳದಲ್ಲಿ ಬದುಕು, ನಿನ್ ಯೋಗ್ಯತೆ ಸಂಬಳ ಕೊಡಲ್ವ ಸರ್ಕಾರ? ಯಾಕೆ 50 ರೂಪಾಯಿ 100 ರೂಪಾಯಿ ಕೈತಾ ಇತ್ತಿ ಅಂತ ಉಗಿಯಕ್ಕಿಲ್ವಾ?
ನಾವು ಊರು ಬಿಟ್ಟು
ಊರ್ ಬಿಟ್ಟು ಬಂದ್ರು ಉಗಿಬೇಕನ್ರಿ. ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದ್ಯಾ?
ಎಲ್ಲ ಪಕ್ಕ.
ಎಲ್ಲ ಪಕ್ಕ ಇದೆ ತಾನೆ? ಉಗಿಬೇಕು ತಾನೆ? ಹಾ, ಇವತ್ತೇ ಫಸ್ಟ್ ಅಂಡ್ ಲಾಸ್ಟ್. ಇಲ್ಲಿ ಏನಾದ್ರು ನೀವು ಕಂಡ್ರಿ ಇಲ್ಲಿ ನಾನ್ ಬರ್ತೀನಿ ದಿನ. ಇವತ್ತೇ ಲಾಸ್ಟ್. ನೀವು ಹಾಕಂಗಿದ್ರೆ ಫೈನ್ ಹಾಕಿ, ನಿಮ್ದು ಏನ್ ಕರ್ತವ್ಯ ಅದು ಮಾಡಿ. ಅದು ಬಿಟ್ಬಿಟ್ಟು ಈ ತರ ಕೈ ಒಡ್ಡೋದು 50 ರೂಪಾಯಿ 100 ರೂಪಾಯಿಗೆ. ಈತ ನೋಡಿ, ಇದನ್ ಕೇಳಿದ್ರೆ ನೋಡ್ರಿ, ಯಾರು ಅಧಿಕಾರಿ ಬರ್ತೀನಿ, ಆ ಅಪ್ಪನ ಹತ್ರನೇ ಬರ್ತೀನಿ. ಯಾರಿದಾನ ಅಧಿಕಾರಿ ಹತ್ರ? ಈ ತರ ಎಲ್ಲ ಕೈ ಒಡ್ಡಿ ಯಾಕ್ರಿ ನಿದ್ದೆ ಕೆಟ್ಕೊಂಡು ಮಾಡ್ರಿ. ನೀವು ಸರ್ಕಾರಿ ಕೆಲಸ ಮಾಡಿ, ಸರ್ಕಾರಕ್ಕೆ ಬೊಕ್ಕಸ್ಗಾದ್ರು ತುಂಬಲಿ ದುಡ್ಡು, ಸರ್ಕಾರ ಅದು ಚೆನ್ನಾಗಿರುತ್ತೆ, ಕೆಲಸಗಳು ಮಾಡ್ತಾರೆ.
ಎಷ್ಟು ನೀವು ನಿಮ್ಗೆ ಹಿಡಿದು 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 ನಮ್ಗಂತೂ ಸಾಕಾಗ್ಬಿಟ್ಟಿದೆಯಪ್ಪ. ನಿಮ್ಮಂತ ಹಿಡಿದು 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 ಏನ್ ತೆಗಿಸ್ಕೊಂತೀರ 50 ರೂಪಾಯಿ 100 ರೂಪಾಯಿ? ಗೊತ್ತಾಗಲ್ಲ ಅಷ್ಟೊಂದು ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ ನಿಮ್ಗೆ? ಯಾರಾದ್ರೂ ಈಗ ನಿಮ್ಮ ಮನೇಲಿ ತಾಮನಿ ಅಂತ ಹೇಳ್ತಾರೆ ಅಂದ್ರೆ ನಿಮ್ಮ ಮಕ್ಕಳು ಅಥವಾ ಏನಾದ್ರು ಮನೆಯವರು ನಿಮ್ ತಾಮನಿ ನಮ್ಗೆ ಊಟಕ್ಕಿಲ್ಲ ಅನ್ನಕ್ಕಿಲ್ಲ ಅಂತ ಹೇಳ್ತಾರೆ ಅಂದ್ರಿ. ಯಾಕಿಂತ ಕೆಲಸ ಮಾಡ್ತೀರಾ ನೀವು? ಸಂಬಳ ಬರ್ತದ ನಿಮ್ಗೆ? ಮತ್ತೆ ಯಾಕೆ ಈ ತರ ಕೈ ಹೊಡ್ತೀರಿ ನೀವು 50 ರೂಪಾಯಿ 100 ರೂಪಾಯಿಗೆ? ನಾಚಿಕೆ ಆಗಲ್ವೇನ್ರಿ? ಯಾರಾದ್ರೂ ನಿಮ್ಮ ಅಪ್ಪನೋ ನಿಮ್ ತಾತನೋ ಅಣ್ಣನೋ ತಮ್ಮನೋ ಮಗನೋ ಯಾರನ್ನ ಯಾಪ ಯಾಕಿಂತ ಲಂಚ ದುಡ್ಡು ತಂದಿದ್ಯಾ ತಿನ್ನಕ್ಕಾಗಲ್ಲ ಅಂತ ಅನ್ಸಲ್ಲ? ಎಷ್ಟು ನಾವು ನಿಮ್ಗೆ ಹೇಳಿದ್ರು ನಿಮ್ಗೆ ಅರ್ಥನೇ ಮಾಡ್ಕೊಳ್ಳಲ್ಲ ರೀ. ಸೀನಿಯರ್ಗಳಿದ್ದೀರಿ, ಇದಾಗಿದ್ದೀರಿ. ಇವತ್ತಿನ ಅದು ಬದಲಾಗಿ APMC ಅವರ ನೀವು? ಇನ್ ಲೈಟ್ ಈ ತರ RTO ತರ ಲೈಟ್ ಬಿಡೋದು ಇಟ್ಬಿಡೋದು ನನ್ ಕಣ್ಣಿಗೆ ಕಾಣ್ತು ಅಂತ ಹೇಳಿದ್ರೆ 100% ನೀವು ಡಿಸ್ಮಿಸ್ಸೇ ಬರ್ದಿಟ್ಕೊಳ್ಳಿ. ಅಣ್ಣ, ನೀವು ಡ್ರೈವರ್ ಅಣ್ಣ, ನೀವು ಅಷ್ಟೇನೆ ಜವಾಬ್ದಾರಿಯುತ ಕೆಲಸ ಮಾಡಿ. ನಿಮ್ ಟಾರ್ಗೆಟ್ ಅಲ್ಲ ನಾವು, ನೀವು ಜವಾಬ್ದಾರಿಯುತ ಕೆಲಸ ಮಾಡಿ. ಯಾರೋ ಒಬ್ಬರನ್ನ ಮುಂದೆ ಕೂರಿಸ್ಬಿಟ್ಟು ಲೈಟ್ ಬಿಡಿಸ್ತಾ ಇದೀರಲ್ಲ ನೀವು, ಎಷ್ಟು ಮಟ್ಟಿಗೆ ಸರಿ ಹೇಳಿ? ನಡ್ರಿ ಈಗ ನಿಮ್ ಪರ್ಮಿಷನ್ ಇದೆ, ಪರ್ಮಿಷನ್ ಲೆಟರ್ ಕೊಡಿ. ನಿಮ್ ಚೆಕ್ ಮಾಡೋ ಪರ್ಮಿಷನ್ ಇದೆ, ಪರ್ಮಿಷನ್ ಲೆಟರ್ ಕೊಡಿ. ಕೊಡ್ಬೇಡ ಕಣಯ್ಯ, ಇನ್ ಮೇಲೆ ಯಾವ್ದೇ ಕಾರಣಕ್ಕೂ ಕೊಡ್ಬೇಡ, ಓಕೆನಾ? ಇವ್ರು RTO ದವರ ಇವರು?
ಇವರು RTO ಅನ್ನೋದು.
ಎಲ್ಲಿದ್ದಾರೆ RTO ದವರು?
ಇಲ್ಲ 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 ಅಣ್ಣ,
ತೋರ್ಸು. ಇವ್ರು RTO ದವರ ಇವರು?
ಅವ್ರು ಲೈಟ್ ಅಣ್ಣ ಅದು.
ಕಳ್ಳರ ತರ ಕಾಣ್ತಾರ ಅವರು, ಸರಿನಾ? ಇನ್ ಮೇಲೆ ಯಾವ್ದೇ ಕಾರಣಕ್ಕೂ ಎಲ್ಲೇ ಹೋದ್ರು ಕೊಡ್ಬೇಡ್ರಿ.
ಹಾಂ ಸರಿ ಅಣ್ಣ, ಆಯ್ತು. ನಮ್ದು ರೆಗ್ಯುಲರ್ ಆಗಿ ಓಡಾಡ್ತಾ ಇರ್ತಾವಣ್ಣ ಗಾಡಿಗಳು. ಹಂಗ.
ಅಲ್ಲ, ಇವ್ರಿಗೆ ಯಾಕೆ 50 ರೂಪಾಯಿ 100 ರೂಪಾಯಿ ಕೊಟ್ಕೊಂಡು ನೀವು ಅಲ್ಲ ಭಿಕ್ಷೆ ಬಿಡತ್ತ ಒಂದ್ ಕಳ್ಳನ್ ತರ ಅವ್ರು ನೋಡಿ ಅವರು. ಏನ್ ಹೆಸರು ನಿಮ್ದು?
ಸುನಿಲ್ ಅಂತ.
ಎಲ್ಲಿಂದ ಬರ್ತಾ ಇರೋದು?
ಇದು ಶಿವಮೊಗ್ಗದಿಂದ ಬರ್ತಾ ಇದಾರೆ.
ಶಿವಮೊಗ್ಗದಿಂದ ಬರ್ತಾ ಇದೀರಾ? ಓಕೆ, ಒಳ್ಳೇದಾಲಿ.
ಹಾಂ
ಪಾಪ ಕಷ್ಟಪಡ್ತೀರಿ, ಡ್ರೈವಿಂಗ್ ಡ್ಯೂಟಿ ಮಾಡ್ತೀರಿ, ಓಕೆನಾ?
ಹಾಂ ಅಣ್ಣ.
ಇನ್ಮೇಲೆ ಆ ತರದ್ದು ಏನಾದ್ರು ನೋಡಿ, ನೀವು ಬ್ಲೈಂಡ್ ಬರೇ ಕಣ್ ಮುಚ್ಕೊಂಡು ಕೊಡಕ್ ಹೋಗ್ಬೇಡಿ. ಕೇಳಿ, ನೀ ಯಾರು ಅಂತ ಕೇಳಿ. ಏನಪ್ಪಾ ನೀನೇನಾದ್ರೂ RTO ದವರ ಅಥವಾ ಬೇರೆ ಯಾರು ಅಂತ ಕೇಳಿ. ಈ ತರ ಕಳ್ಳರ ತರ ನಿಂತ್ಕೊಂಡು ನೋಡಿ, ಯಾರೋ ಡ್ರೈವರ್ಗಳು ತರ ಅವ್ರೆ, ಬಿಡಲ್ಲ ಅವ್ರನ್ನ, ಸಸ್ಪೆಂಡ್ ಮಾಡಿಸ್ತೀವಿ. ಯಾಕಂತ ಹೋಗೋಣ, ಗೊತ್ತಾಯ್ತು ಯಾರು
ಹಾಂ, ಈಗ ಗೊತ್ತಾಗಿಲ್ಲ ಸರ್ ನಿಮ್ಗೆ.
ನಾವು KRS ಪಕ್ಷದವರು, ಓಕೆನಾ?
KRS.
KRS ಪಕ್ಷ ಕೇಳಿದ್ಯಾ?
ಹ್ಞೂ ಸರ್, ಕೇಳಿದ್ವಿ.
ಓಕೆ.
ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀವಿ.